ಯಾರು? ಫುಡ್ ಸೆಕ್ಯೂರಿಟಿ ಬಿಲ್ ತಂದವ್ರು ಯಾರು?
ಕಾಂಗ್ರೆಸ್ ಅಧಿಕಾರದಲ್ಲಿ ಬಂದಿತ್ತು
ಮತ್ತು ಇವರು ನಾನು ಕೊಡಕತ್ತೀನಿ ಅಕ್ಕಿ ಅಂತ ಮೋದಿ ಸಾಹೇಬ್ರು ಎಲ್ಲ ಕಡೆ ಹೇಳ್ಕೊಂಡು ತಿರ್ಗಾಡಕತ್ತಾರಲ್ಲ. ಎಲೆಕ್ಷನ್ ಯಾವಾಗ ಹತ್ರ ಬಂತು, ಈ ಗ್ಯಾರಂಟಿ ಅನ್ನೋ ಪದ ಅವರೇ ಸ್ಟಾರ್ಟ್ ಮಾಡಿದ್ರು. ಈ ಅಕ್ಕಿಗಳು ನಾವು ಕೊಡ್ತೀವಿ, ನಾನೇ ಎಂಬತ್ತು ಕೋಟಿ ಜನಕ್ಕೆ ಅಕ್ಕಿ ಕೊಟ್ಟಿನಿ ಅಕ್ಕಿ ಕೊಟ್ಟಿ ಅಂತ ಯಾರು ಮೋದಿ ಸಾಹೇಬ್ರು ಸ್ಟಾರ್ಟ್ ಮಾಡಿದ್ರು. ಪ್ರಹ್ಲಾದ್ ಜೋಶಿ ಅವ್ರಿಗೆ ಕೇಳ್ರಿ, ಇದು ಮೋದಿ ಅವ್ರ ಅಕ್ಕಿ ಅಲ್ಲ, ಮನಮೋಹನ್ ಸಿಂಗ್ ಅವ್ರ ಅಕ್ಕಿ ಇದು. ನಾವು ಸಂಪೂರ್ಣ ಸಬ್ಸಿಡಿ ಕೊಟ್ಬಿಟ್ಟು ಎರಡು ರೂಪಾಯಿಗೆ ನಾವು ಸಬ್ಸಿಡೈಸ್ ಕೊಡ್ತಿದ್ವಿ. ಇವ್ರು ಎರಡು ರೂಪಾಯಿ ಅಷ್ಟೇ ಕಮ್ಮಿ ಮಾಡಿರೋದು. ನಾವು ಎರಡು ರೂಪಾಯಿ ಕೊಡ್ತಿದ್ವಿ ತಾನೇ ಅಕ್ಕಿ, ಎಷ್ಟು ಕೊಡ್ತಿದ್ವಿ ಅಂತ.
ಎಲ್ಲರೂ.
ಮತ್ತೆ ಇವ್ರು ಎರಡು ರೂಪಾಯಿ ತಗೊಂಡು ಎರಡು ಲಕ್ಷ ರೂಪಾಯಿ ಕೊಟ್ಟು ಪಬ್ಲಿಸಿಟಿ. ಇವ್ರು ಯಾವಾಗಲೂ ಹಿಂಗೆ ಇರೋದು. ಇವ್ರದ್ದು ಯಾವುದು ಒಂದು ಪ್ರೋಗ್ರಾಮ್ ಹತ್ತು ವರ್ಷ ಆಗಿದೆಲ್ಲ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕುಂದಿರ್ಸರಿ ಸರ್, ಒಂದು ಪ್ರೋಗ್ರಾಮ್ ಹೇಳಿ ಸರ್ ಹತ್ತು ವರ್ಷದ ಜನ್ಧನ್ ಯೋಜನಾ ಬಗ್ಗೆ ಮಾತಾಡ್ತೀರಾ? ಏನಾಯ್ತು ಜನ್ಧನ್ ಯೋಜನಾ, ಅದರ ಬಗ್ಗೆ ಮಾತನಾಡ್ತಾರಾ? ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಮೇಕ್ ಇನ್ ಇಂಡಿಯಾ ಅದ್ರ ಬಗ್ಗೆ ಮಾತನಾಡ್ತಾರಾ? ಎಂಪ್ಲಾಯ್ಮೆಂಟ್ ಬಗ್ಗೆ ಮಾತನಾಡ್ತಾರಾ? ಏನು ಏನು ಮಾತಾಡ್ತಾರೆ ಪ್ರಹ್ಲಾದ್ ಜೋಶಿ ಅವರು? ಬರೋದು ಮಾಧ್ಯಮ ಬರೋ ಬರೋದು ಯಾವುದೋ ರಾಜ್ಯ ಸರ್ಕಾರ ಟೀಕೆ ಮಾಡೋದು, ಹೋಗ್ಬಿಡೋದು ಅಷ್ಟೇ. ಅವ್ರು ಹೇಳಿ ಇದ್ರ ಬಗ್ಗೆ ಇದ್ರ ಬಗ್ಗೆನೇ ಚರ್ಚೆ ಮಾಡೋಣ. ಅವ್ರದ್ದು ಹೇಳಿರ್ತಕ್ಕಂಥ ರೂಲ್ಸ್ ಅವ್ರು ಮಾಡಿರ್ತಕ್ಕಂಥದ್ದೇ. ಈಗ ಛತ್ರಪತಿ ಶಿವಾಜಿ ಸ್ಟ್ಯಾಚು ಏನಾಯಿತು ಮಹಾರಾಷ್ಟ್ರದಲ್ಲಿ, ಅದ್ರ ಬಗ್ಗೆ ಏನು ಮಾತಾಡ್ತಾರಾ? ಈಗ ಮೋದಿ ಸಾಹೇಬರು ಉದ್ಘಾಟನೆ ಮಾಡಿರ್ತಕ್ಕಂಥ ಎಲ್ಲ ಬಿಲ್ಡಿಂಗ್ಗಳು, ರೋಡ್ಗಳು, ಏರ್ಪೋರ್ಟ್ಗಳು ಸೋರ್ತಾ ಇದೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ರಾಮ ಮಂದಿರೇ ಸೋರ್ತಾ ಇದೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ? ಸುಮ್ಮನೆ ಬರೋದು, ಅಲಿಗೇಷನ್ಸ್ ಮಾಡೋದು, ಹೋಗೋದು, ಈ ಥರ ಇದ್ರೆ ಉಪಯೋಗ ಇಲ್ಲ. ಅದಕ್ಕೆ ನಾವೊಂದು ಚರ್ಚೆ ಒಂದು ಪಾಯಿಂಟು, ಅವ್ರಿಗೆ ಸಂಪೂರ್ಣ ಪಾಯಿಂಟ್ಗಳು ಕೇಳ್ರಿ. ಅವ್ರು ಕೇಳಿದ ಪಾಯಿಂಟ್ ಕೂಡ ನಾವು ಉತ್ತರ ಕೊಡ್ತೀವಿ. ಇದು ಏನಕ್ಕಂದ್ರೆ ಜನಕ್ಕೆ ಬಹಿರಂಗವಾಗಿ ಗುರ್ತಾಗ್ತದೆ.
ಮೊನ್ನೆ ಒಂದು ಮಾತು ಹೇಳಿದೆ ಸರ್, ಅಕ್ಕಿ ವಿಚಾರಕ್ಕೆ ಅವರು ನಾವು ಈಗ ಅಕ್ಕಿ ಕೊಡಕ್ಕೆ ರೆಡಿ ಇದೀವಿ, ಆದ್ರೆ ಸಿದ್ದರಾಮಯ್ಯನವರು ಅದೇ ಅನುಮತಿ ಕೊಡ್ತಿಲ್ಲ, ಎಲ್ಲಿ ಮುನಿಯಪ್ಪನವ್ರಿಗೆ ಹೆಸರು ಬರುತ್ತೋ ಅಥವಾ ರೊಕ್ಕ ಇಲ್ಲ ಅನ್ನೋ ಕಾರಣಕ್ಕೆ ಈಗ ಅಕ್ಕಿ ಖರೀದಿ ಮಾಡಾಕತ್ತಿಲ್ಲ ಅವರು ಅಂತ ಹೇಳಿ.
ಅದಕ್ಕೆ ಹೇಳೋದು ಕರೆಕ್ಟ್ ಇದೆ. ಯಾರು ಪ್ರಹ್ಲಾದ್, ನೀವು ಫಸ್ಟ್ ಕೇಳ್ರಿ ಸರ್, ಅಕ್ಕಿ ತೊಗೊಂಡು ನಾವು Santosh Lad ಮಾತಾಡಿದ್ವಿ, ಅದು ಮುಂದೆ ಮಾತಾಡೋಣ. ಫಸ್ಟು ಈ ಫುಡ್ ಸೆಕ್ಯೂರಿಟಿ ಬಿಲ್ ತಂದವ್ರು ಯಾರು? ನೀವೆಲ್ಲ ಕಡೆ ಮೋದಿ ಅಕ್ಕಿ ಮೋದಿ ಅಕ್ಕಿ ಅಂತ ಹೇಳ್ತಿರಲ್ಲ, ಇದು ಸರಿನಾ? ಈ ಫಸ್ಟ್ ಪ್ರಶ್ನೆ ಕೇಳ್ರಿ. ಯಾರಿಗೆ?
ಜೋಶಿ
ಜೋಶಿಯವ್ರಿಗೆ ಕೇಳಿ, ಸರ್ ಇದು ಪ್ರೋಗ್ರಾಮ್ ನಿಮ್ದಾ? ಫುಡ್ ಸೆಕ್ಯೂರಿಟಿ ಬಿಲ್ ತಂದಿರ್ತಕ್ಕಂಥವ್ರು ಯಾರು? ಆಹಾರ ಭದ್ರತೆ ಕಾನೂನು ತಂದಿರ್ತಕ್ಕಂಥವ್ರು ಯಾರು? ನಿಮಗೇನು ಸಂಬಂಧ ಇದೆ ಇದಕ್ಕೆ? ಮೋದಿ ಸಾಹೇಬ್ರು ಎರಡು ರೂಪಾಯಿ ಕಮ್ಮಿ ಮಾಡಿಬಿಟ್ಟು ನೀವು ಹೇಳ್ತಾರೆ ಸರಿನಾ ಅಂತ ಕೇಳ್ರಿ. ಮತ್ತು ಅವಾಗ ಇವತ್ತು ನೀವು ಅಕ್ಕಿ ಕೊಡೋಕೆ ರೆಡಿ ಇದ್ರೆ ಅವಾಗ ಯಾಕೆ ಕೊಡೋಂಗಿಲ್ಲ ಅಂತ ನೀವು ಕೇಳಬೇಕಲ್ಲ, ಅದಕ್ಕೆ ಉತ್ತರ ಕೊಡಲಿ. ಆಮೇಲೆ ನಾವು ಹೇಳ್ತೀವಿ ಯಾಕೆ ಕೊಡ ಈಗ ಯಾಕೆ ತೊಗೊಳಲ್ಲ ಅಂತೇಳಿ. ನಾವು ಅವ್ರು ಉತ್ತರ ಕೊಟ್ಟ ಮೇಲೆ ನಾವು ಉತ್ತರ ಕೊಡ್ತೀವಿ. ಫಸ್ಟ್ ಇದಕ್ಕೆ ಉತ್ತರ ಕೊಡೋಕೆ ಹೇಳ್ರಿ. ನಾವು ತೊಗೋಬೇಕೋ ತೊಗೋಬಾರ್ದು ನೀವು ರೈಟಿಂಗ್ನ ಕೊಡೋಕೆ ಹೇಳ್ರಿ ಫಸ್ಟ್ ಅವರಿಗೆ. ಯಾರಿಗೆ?
ಜೋಶಿ ಅವರು
ಜೋಶಿ ಅವರಿಗೆ. ನಾವು ಕೇಂದ್ರ ಸರ್ಕಾರದವರು ಕಳೆದ ಬಾರಿ ನಾವು ನೀವು ಅಕ್ಕಿ ಕೇಳ್ದಾಗ ಕೊಡೋಕೆ ರೆಡಿ ಇರಲಿಲ್ಲ, ಈ ಬಾರಿ ನಾವು ಕೊಡೋಕೆ ರೆಡಿ ಇದೀವಿ ಅಂತ ಅವ್ರು ರೈಟಿಂಗ್ನ ಕೊಡೋಕೆ ಹೇಳ್ರಿ. ಆಮೇಲೆ ಸರ್ಕಾರ ತೀರ್ಮಾನ ಮಾಡಿದ್ರು. ಅವ್ರು ಯಾಕೆ ಬಂದು ಪ್ರಶ್ನೆ ಹೇಳ್ಬೇಕಂಗೆ ನಾವು ಅಕ್ಕಿ ಕೊಡೋಕೆ ರೆಡಿ ಇದೀವಿ ಅಂತೇಳಿ? ಊರಲ್ಲಿ ಯಾಕೆ ಹೇಳ್ತಾರೆ ಅವರು? ಊರಲ್ಲಿ ಯಾಕೆ ಹೇಳ್ತಾರೆ?
ಅದಕ್ಕೆ ಯಾವುದೇ ದಾಖಲಾತಿಗಳಿಲ್ಲ ಸರ್.
ಆಮೇಲೆ ಸುಮ್ಮನೆ ಹೇಳ್ತಾರೆ ಆಟೆ. ಅದಕ್ಕೆ ಅವ್ರು ರೈಟಿಂಗ್ನ ಕೊಡೋಕೆ ಹೇಳ್ರಿ. ನಮ್ಮ ಹತ್ರ ಇಷ್ಟು ಸ್ಟಾಕ್ ಇದೆ, ಕಳೆದ ಬಾರಿ ಕೂಡ ಈ ಥರ ಸ್ಟಾಕ್ ಇತ್ತು, ನೀವು ನಮಗೆ ಕೇಳಿದ್ರಿ, ನಾವು ಕೊಟ್ಟಿಲ್ಲ, ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡಿದ್ದೇವೆ, ಈ ಬಾರಿ ನಮ್ಮಲ್ಲಿ ಸ್ಟಾಕ್ ಇದೆ, ನಾವು ಎಕ್ಸ್ಪೋರ್ಟ್ ಮಾಡೋ ವಿಚಾರನ ತೆಗೆದುಬಿಟ್ಟು ನಮ್ಮ ರಾಜ್ಯ ಸರ್ಕಾರಕ್ಕೆ ನಾವು ಕೊಡಬೇಕಂತ ಅವ್ರು ರೈಟಿಂಗ್ ಕೂಡ ಕೇಳ್ರಿ.
ಸರಿ, ಇವೆಲ್ಲ ವಿಚಾರ ಇಟ್ಕೊಂಡು ಯಾಕೆ ಓಪನ್ ಡಿಬೇಟ್ ಆಗ್ಬಾರ್ದು ಅದು.
ಸುಮ್ಮನಿರಪ್ಪ, ನಾ ಹೇಳಿದ ಪ್ರಶ್ನೆ ಕೇಳ್ರಿ ಅವ್ರಿಗೆ. ಸುಮ್ಮನೆ ನೀವು ನಮ್ಮನ್ನು ಕೇಳ್ತೀರಿ ಬರ್ರಿ, ನಾವು ಹೇಳಿದ ಬರ ಬರ್ಕೊಳ್ರಿ, ನಾವು ಹೇಳಿದ್ ಕೇಳ್ರಿ ಅವ್ರಿಗೆ. ನೀವು
ಕೇಳ್ತಾ ಇದ್ದೇವೆ, ಓಪನ್ ಡಿಬೇಟ್ ಆದ್ರೆ ಒಂದೇ ವಿಷಯ ಪ್ರಶ್ನೆ ಇದ್ರೆ ಸಾಕಂತ.
ನೀವು ಕೇಳ್ರ ಅಲ್ಲ, ಡಿಬೇಟಾಗಿ ಕೇಳ್ರಿ ಅಂತ ಹೇಳಕತ್ತೀವಲ್ಲ, ನೀವು ಕೇಳಿ. ನಾನು ಒಂದ್ಸಲಿ ನಾನು ನೋಡಿಲ್ಲ ನೀವು ಕೇಳಿದ್. ನೀವು ಒಂದು ರೆಕಾರ್ಡಿಂಗ್ ಮಾಡಿ ಕಳ್ಸಿರಿ ನನಗೆ.
ಹೌದು.
ನೀವು ಏನು ಕೇಳ್ತೀರ ನನಗೆ ಒಂದು ರೆಕಾರ್ಡಿಂಗ್ ಮಾಡಿ ಕಳ್ಸಿರಿ.
ಎಸ್.
ಹ್ಞೂ, ನೀವೇನು ರೆಕಾರ್ಡಿಂಗ್ ಮಾಡ್ತೀರಿ, ನಾವು ಕೇಳಿರೋ ಪಾಯಿಂಟ್ಗಳು ಕೇಳ್ರಿ. ಅವ್ರು ಕೇಳಿರೋ ಪಾಯಿಂಟ್ಗಳು ಸ್ಪೆಸಿಫಿಕ್ ಆಗಿದ್ದರೆ ನಾವು ಅದಕ್ಕೆ ರಿಪ್ಲೈ ಮಾಡ್ತೀವಿ.
ಈಗ ಮಹದಾಯಿ ವಿಚಾರಕ್ಕೆ ನಮ್ಮ ಧಾರವಾಡ ಜಿಲ್ಲೆಗೆ ಬರೋದಾದ್ರೆ ಸರ, ಮಹದಾಯಿ ವಿಚಾರಕ್ಕೆ ದಶಕಗಳಿಂದ ಹೋರಾಟ ನಡೀತು. ಈಗ ಗೋವಾಕ್ಕೆ ಸಿಹಿ, ಕರ್ನಾಟಕಕ್ಕೆ ಕಹಿ ಅಂತೇಳಿ ಮತ್ತೆ ಕೇಂದ್ರದಾಗ ಅವ್ರದ್ದೇ ಹತ್ತು ವರ್ಷ ಆಯ್ತು ಸರ್ಕಾರ ಇದ್ದು, ನಾವು ಡಿ ಪಿ ಆರ್ ಮಾಡಿಸಿದ್ವಿ ಅಂತ ವಿಜಯೋತ್ಸವ ಆಚರಣೆ ಮಾಡಿದ್ರೆ ಸರ್ ಇಲ್ಲಿ ಬಂದು.
ಅಲ್ಲ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ನಂಬಿಕೆನ ಚೆನ್ನಾಗೇ ಇದೆ, ಹೌದಿಲ್ಲ? ಈಗ ನೀವು ಜನಕ್ಕೆ ಬಿಡಿಸಿ ಹೇಳ್ಬೇಕು, ನೀವು ಅನಲೈಸ್ ಮಾಡ್ಬೇಕಲ್ವ ನಡುಕ. ಸಿ, ಸರ್ಕಾರ ಅವ್ರದ್ದೇ, ಗೋವಾ ಅವ್ರದ್ದೇ, ಮಹಾರಾಷ್ಟ್ರ ಅವ್ರದ್ದೇ ಇತ್ತು, ಕರ್ನಾಟಕನೂ ಅವ್ರದ್ದೇ ಇತ್ತು, ಕೇಂದ್ರದಲ್ಲಿ ಅವರೇ ಇತ್ತು, ಆಯಿತಾ? ಯಾವುದೇ ರೀತಿಯ ಫಾರೆಸ್ಟ್ ಕ್ಲಿಯರೆನ್ಸ್ ಕೊಡಲಿಲ್ಲ, ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡಲಿಲ್ಲ. ಮೊನ್ನೆ ಇಲ್ಲೊಂದು ಪವರ್ ಲೈನ್ ಹೋಗಲಿಕ್ಕೆ ಗೋವಾದವ್ರು ಕೊಟ್ಟಿದ್ದಾರೆ, ಕೊಟ್ಟಿರಲಿಲ್ಲ, ಅದ್ರ ಬಗ್ಗೆ ಡಿಸ್ಪ್ಯೂಟ್ ಇಲ್ಲ. ಅದು ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ. ಇದಕ್ಕೆ ಯಾಕೆ ಕೊಟ್ಟಿಲ್ಲ ಅಂತ ನಾವು ಕೇಳಬೇಕಲ್ವಾ? ಇಲ್ಲಿ ರಾಜ್ಯ ಸರ್ಕಾರ ಇನ್ನು ಅಪ್ರೂವನೇ ಕೊಟ್ಟಿಲ್ಲ, ಇಲ್ಲಿ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಇಲ್ಲ, ಅವರು ಡೀಮ್ಡ್ ಥರ ಕೊಟ್ಟಿದ್ದಾರೆ. If I'm wrong, if I'm not wrong please correct me.
ಹೌದೌದು.
Deem ಥರ ಕೊಟ್ಬಿಟ್ಟಿದ್ದಾರೆ. ಯಾಕೆ ಕೊಟ್ಟರು, ಎದಕ್ಕೆ ಕೊಟ್ಟರು? ಮತ್ತು ಕರ್ನಾಟಕ ಜನತೆ ಅರ್ಥ ಮಾಡ್ಕೋಬೇಕು. ಮತ್ತು ಬಿ ಜೆ ಪಿ ಕೊಡುಗೆ ಏನಿದೆ ಕರ್ನಾಟಕ ಜನಕ್ಕೆ, ಪ್ರಹ್ಲಾದ್ ಜೋಶಿ ಅವ್ರ ಕೊಡುಗೆ ಏನಿದೆ, ಇದ್ರ ಬಗ್ಗೆ ಮಾತಾಡ್ಬೇಕಲ್ಲ. ಅಕ್ಕಿ ಬಗ್ಗೆ ಯಾರು ಹೇಳ್ ಕೇಳ್ರೆ ಮಾತಾಡಕ್ಕೆ ನಿಮಗೆ? ನೀವು ಫಸ್ಟ್ ಅದು ಕೇಳ್ರಿ ಸರ್, ಅಕ್ಕಿ ಮೇಲೆ ಇರಲಿ, ಇದ್ರ ಬಗ್ಗೆ ಉತ್ತರ ಕೊಡ್ರಿ ಅಂತ ಹೇಳ್ರಿ. ಏನು ಕೇಳ್ತಾರೆ ನೋಡೋಣಲ್ಲ.
ಅದನ್ನ ಕೇಳಿದಾಗ ಅವ್ರು ಜುಲೈ ಮೂವತ್ತೊಂದಕ್ಕೆ ಮೀಟಿಂಗ್ ಇತ್ತು ವೈಲ್ಡ್ ಲೈಫದ್ದು, ಅವಾಗ ನಮ್ಗೆ ಹೇಳೇ ಇಲ್ಲ ಇವರು, ಸರ್ಕಾರದವ್ರು ನಮ್ಮ ಗಮನಕ್ಕೆ ತರಲಿಲ್ಲ.
ಯಾರು ಹೇಳ್ಬೇಕು? ಇವ್ರ ಗಮನಕ್ಕೆ ಯಾಕೆ ತರಬೇಕು? ಹೋಗಿರುತ್ತೆ ಕೇಂದ್ರ ಸರ್ಕಾರದ ಪ್ರೊಸೀಜರ್ ಇದೆ, ಹೋಗುತ್ತೆ. ನಮ್ಮ ಮತ್ತೆ ಇಷ್ಟೆಲ್ಲ ಮತ್ತು ಮಾದಾಯದೇನು ಗಮನಕ್ಕೆ ತಂದಿಲ್ಲ. ಆಲ್ ಪಾರ್ಟಿ ಮೀಟಿಂಗ್ ಹೋಗಿಲ್ಲ, ಆಲ್ ಪಾರ್ಟಿ ಮೀಟಿಂಗ್ ಎಸ್ ಎಲ್ಲಿ ಹೋಗಿದ್ದೀವಿ. ಅದೇ ಹೇಳೋದು, ನೀವು ಕರೆಕ್ಟಾಗಿ ಕೇಳಿದ್ರೆ ಅವ್ರು ಇನ್ನೊಂದ್ಸಲಿ ಮಾತಾಡಲ್ಲ. ಆಲ್ ಪಾರ್ಟಿ ಮೀಟಿಂಗ್ ಎಸ್ ಎಲ್ಲಿ ಮುಖ್ಯಮಂತ್ರಿ ಹೋಗಿದ್ದಾರೆ,
ಈಗ ಮತ್ತೊಮ್ಮೆ ಸರ್ವಪಕ್ಷ ನಿಯೋಗ ಹೋಗ್ತಿದ್ದಾರೆ.
ಹೋಗ್ತಾ ಇದೆಯಲ್ಲ. ಲಾಸ್ಟ್ ಟೈಮ್ ಕೂಡ ಹೋಗಿದ್ದೀವಿ, ಮೊದಲನೇ ಬಾರಿ ಮುಖ್ಯಮಂತ್ರಿ ಇದ್ದಾಗ ಕೂಡ ಹೋಗಿದ್ದೀವಿ. ಇವ್ರದ್ದಿತ್ತಲ್ಲ ಐದು ವರ್ಷ ಬಿಟ್ಬಿಡ್ರಿ, ನಾವಂತೂ ಕಳಿಸಲ್ಲ. ಇವ್ರು ಐದು ವರ್ಷ ಇತ್ತಲ್ಲ, ನೀವೇನು ಮಾಡಿದ್ರಿ ಮತ್ತೆ? ಆಮೇಲೆ ಮೋದಿಯವ್ರ ಅವ್ರ ಹತ್ರ ಇದು ಕಂಪ್ಯೂಟರ್ ಇದೆ ಅಲ್ರಿ, ಅವ್ರ ಹತ್ರ ರಾತ್ರಿ ಮಕ್ಕಳಲ್ಲಿ ಹಿಂಗೆ ನೋಡ್ತಾರಲ್ಲ, ಮತ್ತೆ ಏನಿದ್ರು ನೋಡಿ ಮಾಡಿಬಿಡ್ಬೋದು. ಹಂಗೆ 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 ಅಪ್ರೂವ್ ಕೊಟ್ಬಿಡ್ಬೋದು ಅವರು, ಅವ್ರಿಗೇನು ಬೇಕಾಗಿಲ್ಲಲ್ಲ. ಅದನ್ನು ಅವ್ರ ಹತ್ರ ಸ್ಕೀಮ್ ಇದೆ ಅಲ್ಲ, ಹಿಂಗೆ ರಾತ್ರಿ ಹಿಂಗೆ ಮಕ್ಕಳಕ್ಕಿಂತ ಮುಂಚೆ ಎಲ್ಲ ಅವ್ರ ಹತ್ರ ಟ್ಯಾಬ್ ಇದೆ, ಟ್ಯಾಬ್ ಡ್ಯಾಶ್ ಬೋರ್ಡ್ನಲ್ಲಿ ನೋಡ್ಬಿಡ್ತಾರಂತೆ, ಏನೇನು ಪೆಂಡಿಂಗ್ ಐತೆ ಪೆಂಡಿಂಗ್ ಅವ್ರು ಕ್ಲಿಯರ್ ಮಾಡಿಬಿಡ್ತಾರೆ. ಮಾಡ್ಬಿಡಕ್ಕೆ ಹೇಳ್ರಿ.
Okay sir.
ಮತ್ತೆ ಹೇಳ್ರಿ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಕೇಳ್ರಲ್ಲ, ಅದೇನೋ ಸರ್ ಮಕ್ಕಳಕ್ಕಿಂತ ಮುಂಚೆ ಹಿಂಗಿನ ದೊಡ್ಡ ಡ್ಯಾಶ್ ಬೋರ್ಡ್ ಇದೆ ಅಂತೆ ಎಲ್ಲ.